ಇಲ್ಲಿ ಏನೋ ಮೀನಾಕ್ಷಿ ಅಂತ ಬೇರೆ ಬರ್ದಿದೆ, ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಏನಕ್ಕೆ ಬರ್ದಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಯಾವ ಕಾರಣಕ್ಕೋಸ್ಕರ ಈ ಥರ ಗಿಡ ಮರಗಳ ಮೇಲೆ ಹೆಸರು ಮೆನ್ಷನ್ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೂ ವಿಡಿಯೋ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋ ಫುಲ್ ನೋಡಿ. ಹಾಗೂ ಹೊಸ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಸಪೋರ್ಟ್ ಮಾಡಿ. ಹಳೆ ವ್ಯೂವರ್ಸ್ಗಳಿಗೋಸ್ಕರ ಪ್ರತಿ ಸೋಮವಾರ ಒಂದು ಹೊಸ ವಿಡಿಯೋ ಹಾಕ್ತಾಯಿದ್ದೀನಿ.
ಚಿಕ್ಕದು ದೊಡ್ಡದು ಅಂತಲ್ಲ, ಪ್ರತಿಯೊಂದು ಗಿಡಕ್ಕೂ ಹೆಸರು ಹಾಕಿದ್ದಾರೆ. ಗಿಡ ಮರಗಳನ್ನ ಕಡಿಬಾರ್ದು ಅಂತ ಪ್ರತಿ ಗಿಡಕ್ಕೂ ಒಂದೊಂದು ಹೆಸರಿಟ್ಟಿದ್ದಾರೆ. ಮೇಯ್ನಲ್ಲಿ ಅರಣ್ಯ ಅಂತ ಐತಲ್ಲ, ಅದ್ರೊಳಗಡೆ ಎಂಟ್ರೆನ್ಸ್ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲಿ ಮೇಯ್ನ್ ಬೋರ್ಡ್ ಹಾಕಿದ್ದು ಗಿಡ ನಕ್ಕರೆ ಜಗ ನಗುವುದು ಅಂತ ಅಲ್ಲಿ ಅರಣ್ಯ ಅಂತ ಇದೆ. ಎಂಟ್ರೆನ್ಸ್ ಒಳಗಡೆ ಬರ್ಬೇಕಾದ್ರೆ ಆ ಥರ ಬೋರ್ಡ್ ಹಾಕಿದ್ರು. ಗಿಡ ಮರಗಳಿಂದ ಯಾವುದೇ ರೀತಿ ಕೆಟ್ಟ ಪರಿಣಾಮ ಆಗಲ್ಲ. ಬೆಳೆಸಿ. ನೀವು ಒಂದು ಮರ ಅಥವಾ ಗಿಡ ಕಿತ್ತಾಕಿದ್ರೆ ಅದೇ ಥರ ನೀವು ಒಂದು ಎರಡು ಗಿಡನಾದರೂ ನೆಡಂಗಿರಬೇಕು. ಓಕೆ,
ಇವಾಗ ಗೊತ್ತಾಯ್ತಲ್ಲ ಸ್ನೇಹಿತರೆ, ಮರ ಗಿಡಗಳನ್ನ ಕಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಹೆಸರು ಹಾಕಿದ್ದಾರೆ. ಇನ್ನೊಂದು, ಅಲ್ಲಿ ನೆಟ್ಟಿರ್ತಕ್ಕಂಥ ಮರಗಿಡಗಳ ಒಂದು ಲೆಕ್ಕ ಸಿಗಲಿ ಅಂತ ಇವರು ಈ ಥರ ಮಾಡಿದ್ದಾರೆ, ಹೆಸರು ಹಾಕಿದ್ದಾರೆ ಅಂತ ಗೊತ್ತಾಯಿತು ಅಲ್ಲಿನ ಸ್ಥಳೀಯರು ಕೇಳಿದಾಗ.
ನಿಮಗಿದು ಗೊತ್ತೇ?
ಈ ಮರದ ಹೆಸರು ಬೇಯೋಬ್ಯಾಬ್ ಟ್ರೀ ಅಂತ. ಈ ಮರ ಸಾವಿರಾರು ಲೀಟ್ರ್ ನೀರನ್ನು ಸಂಗ್ರಹಣೆ ಮಾಡುತ್ತೆ. ಮಳೆಗಾಲದಲ್ಲಿ ಹೆಚ್ಚು ನೀರನ್ನು ಸಂಗ್ರಹಣೆ ಮಾಡಿ ಬರಗಾಲ ಬಂದಾಗ ಅಲ್ಲಿನ ಜನರಿಗೆ ನೀರನ್ನು ಒದಗಿಸುವಂತಹ ಕೆಲಸ ಮಾಡುತ್ತೆ ಈ ಮರ. ಮತ್ತು ಈ ಮರದ ಇನ್ನೊಂದು ವಿಶೇಷತೆ ಏನಂತಂದರೆ, ಒಳಗಡೆ ದೊಡ್ಡದಾದ ವಿಸ್ತೀರ್ಣ ಹೊಂದಿದ್ದು ಅದನ್ನು ಸ್ಥಳೀಯರು ತಮ್ಮ ಆಶ್ರಯಕ್ಕಾಗಿ ಬಳಸ್ತಾರೆ ಅಂತ ಕೇಳ್ಪಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ಸೋಮವಾರ ಹೊಸ ವಿಡಿಯೋಸ್ಕರ ಕಾಯ್ತಾ ಇರಿ.